ಬೆಂಗಳೂರು ಗ್ರಾಮಾಂತರಕ್ಕೆ ಡಾಕ್ಟರ್ನು ಅವರು ಎಷ್ಟೋ ಹೃದಯಗಳಿಗೆ ನೆರವಾಗಿದ್ದಾರೆ, ರೋಗಿಗಳಿಗೆ ಆಶ್ರಯ ಆಗಿದ್ದಾರೆ. ಆದ್ರೆ ಒಬ್ಬ ಡಾಕ್ಟರ್ನ ತಂದು, ಮುಗ್ಧರನ್ನ ತಂದು ಇಲ್ಲಿ ಬೆಂಗಳೂರು ಗ್ರಾಮಾಂತರ ನಿಲ್ಲಿಸಿ DK Suresh ಮುಂದೆ ಹರಕೆ ಕುರಿ ಮಾಡ್ತಾ ಇದ್ದಾರೆ ಇವರು. ಯಾಕೆ DK Suresh ಅವರು ಇಡೀ ಕ್ಷೇತ್ರಗಳನ್ನೆಲ್ಲ ಅಡ್ಡಾಡಿ ಯಾರ ಜನಗಳ ಹೃದಯದಲ್ಲಿ ಏನೇನಿದೆ ಅಂತೆಲ್ಲ ಕಂಡಿಡ್ತಾರೆ. ಇವ್ರಿಗೇನ್ ಗೊತ್ತು? ಒಂದು ಹೃದಯ ಲಬ್ ಮತ್ ಡಬ್ ಅನ್ನೋ ಶಬ್ದ ಆಗುತ್ತೋ ಅಲ್ಲಿ ಒಂದು ಕಂಡಿಡಿದ ಮಾತ್ರ ಈ ಡಾಕ್ಟರ್ ಗೊತ್ತಿದೆ. ಅದಕ್ಕೋಸ್ಕರ ಯಾವ್ಯಾವ ಆಟ ಆಡಿದ್ರು, ಚನ್ನಪಟ್ಟಣ ಆಯ್ತು, ರಾಮನಗರ ಆಯ್ತು, ಮಂಡ್ಯ ಆಯ್ತು, ಯಾರಿಗೆ? HD Kumaraswamy ಅವ್ರಿಗೆ. ಇನ್ನು ಎಲ್ಲೆಲ್ಲಿ ಹೋಗ್ತಾರೆ ಮುಂದೆ ಗೊತ್ತಿಲ್ಲ, ಇನ್ನೆಲ್ಲೆಲ್ಲಿ ಕಣ್ಣೀರು ಹಾಕ್ತಾರೆ ಅಂತ ಗೊತ್ತಿಲ್ಲ. ಅವರ ಜೀವನ, ಅವರ ವಂಶನ ಬರೀ ಕಣ್ಣೀರಲ್ಲಿ ತೊಳಿತಾರೆ. ಜನಗಳು ಅರ್ಥ ಮಾಡ್ಕೋಬೇಕು. ಜನಗಳು ಯಾರು ದಡ್ರಾಬೇಡಿ. ಮಂಡ್ಯದ ಜನ ಯಾವತ್ತು ಇಂಡಿಯಾದಲ್ಲಿ ಮಂಡ್ಯ ಅಂದ್ರೆ ಫೇಮಸ್. ನೀವು ಗಂಡ್ಯದ ಗುಂಡಿಗೆ ಇರೋರು, ನೀವು ಯಾರಿಗೇನ್ ಕೊಡ್ಬೇಕು ಅದು ಉತ್ತರ ನೀವು ಕೊಡಿ. ಅದೇ ರೀತಿ ಬೆಂಗಳೂರು ಉತ್ತರದಲ್ಲಿ ಶೋಭಾ ಕರಂದ್ಲಾಜೆಗೆ ಮುಂದಿನ ಊರು ಯಾವುದೋ ಪ್ರಯಾಣ ಮಾಡಕ್ಕೆ ಈಗಲೇ ಬಸ್ ಟಿಕೆಟ್ ನ ರೆಡಿ ಮಾಡಿ ನೀವು ಇಟ್ಕೊಂಡಿರಿ. 26 ಜನ ಸಂಸದರು ಹೋಗಿದ್ರಲ್ಲ, ಮೋದಿ ಮುಂದೆ ನಿಂತ್ಕೊಂಡು ಮಾತಾಡುವ ಯೋಗ್ಯತೆ ಇಲ್ಲ ಇವ್ರಿಗ, ಈ ಅಯೋಗ್ಯರಿಗೆ. ಈಗ ಹೋಗಿ ಇದ್ ಮಾಡ್ತಾರೆ. ಅದಕ್ಕೋಸ್ಕರ ಮೋದಿ ಮುಂದೆ ಸೆಡೆದು ನಿಂತು ಮಾಡುವ ಸಂಸದ ಬೇಕು ದೆಹಲಿಯಲ್ಲಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ರೈತರಿಗ ಡೆಲ್ಲಿಲಿ ಈಗ ಪ್ರತಿಭಟನೆ ಮಾಡ್ತಾರೆ, ಅವರ ಕಷ್ಟ ಸುಖ ಯಾರು ಹೇಳ್ತಾರೆ? ರೈತ ಬೆಳೆದ ಅನ್ನನ ತಿನ್ನೋದು ಇವರು ಅಯೋಗ್ಯರು. ಆದ್ರೆ ರೈತರಿಗೆ ಏನಿದೆ, ಬೆಳೆದ ಬೆಳೆಗೆ ಕರೆಕ್ಟ್ ಆದ ಒಂದು ಫಿಟ್ ಆದ ಒಂದು ಬೆಲೆ ಕೊಡಲ್ಲ ಇವ್ರ ಯೋಗ್ಯತೆಗೆ. ನಮ್ಮ ರಾಜ್ಯದ GSTಯನ್ನು ತೆಗೆದುಕೊಂಡು ಹೋಗಿ ಬೇರೆ ರಾಜ್ಯಗಳಿಗೆ ಹಂಚ್ತಾರೆ. 4 ಲಕ್ಷ ಕೋಟಿ ದುಡ್ಡು ನಮ್ಮ ರಾಜ್ಯದಲ್ಲಿ ಕಲೆಕ್ಟ್ ಆಗೋದು. ಅದನ್ನ ನಮಗ್ ಕೊಡೋದು, ಅದ್ರಲ್ಲಿ 100 ರೂಪಾಯಿ ತಕೊಂಡ್ರೆ 12 ರೂಪಾಯಿ ನಮಗ್ ಕೊಡ್ತಾರೆ, ಇನ್ನು 88 ರೂಪಾಯಿ ಬೇರೆ ರಾಜ್ಯಗಳಿಗೆ ಹಂಚ್ತಾರೆ. ಯೋಚನೆ ಮಾಡಿ ಸ್ವಾಮಿ ನೀವು. ನಾವು ಮೋದಿ ಬಲಿಷ್ಠ ವ್ಯಕ್ತಿ, ಉಕ್ಕಿನ ವ್ಯಕ್ತಿ ಅಂತೀವಿ. ಆದ್ರೆ ಒಂದು ಕಾಲದಲ್ಲಿ ಯಾವ ವ್ಯಕ್ತಿಗೆ ಏನ್ ಕೊಡ್ಬೇಕನ್ನೋದು ಮತದಾರ ಪ್ರಭು ತೀರ್ಮಾನ ಮಾಡ್ತಾನೆ. ಅದಕ್ಕೋಸ್ಕರ ಇವರು ನೀರ್ ಹರ್ಕೊಂಡು ಹೋಗುತ್ತಲ್ಲ ಹಂಗೆ ಯಾರನ್ನ ಬೇಕಾದ್ರೆ ಹೇಳ್ತಾರೆ ಸರಿ, ಲೋಕಲ್ ಅವ್ರು ಯಾಕೆ ಕಾರ್ಯಕರ್ತರು ಕೆಲಸ ಮಾಡ್ಬೇಕು? ಜೈ ಶ್ರೀರಾಮ್ ಅಂತ ಎಲ್ಲ ಅಂತೀವಿ, ಆದ್ರೆ ಇಲ್ಲಿ ಶ್ರೀರಾಮ ಅನ್ನೋನ್ಗೆ ಎಲ್ಲ ಏನ್ ಮಾಡ್ತಾರೆ? ಶೋಭಾ ಕರಂದ್ಲಾಜೆ ಯಾರು? ಈ ನಾರ್ತ್ಗೆ ಏನ್ ನಂಟು, ಹುಟ್ಟು ದೂರ ಯಾವ್ದವ್ರು, ಏನ್ ಸಂಬಂಧ? ಕೃಷಿ ಸಚಿವಾಗಿ ಒಬ್ಬ ರೈತರ ಬಗ್ಗೆ ಕಾಳಜಿ ವಹಿಸಿದಾರ? ಯಾವ ರೈತನಿಗೆ ಏನ್ ತೊಂದರೆ ಇದೆ ಕೇಳಿದಿಲ್ಲ? ಒಂದು ಸಂವಾದ ಮಾಡಿದೆಯಮ್ಮ, ಯೋಚನೆ ಮಾಡಿ. ಅದಕ್ಕೋಸ್ಕರ ಬೆಂಗಳೂರು ಉತ್ತರ ಲೋಕಸಭಾದ ಮತ ಬಾಂಧವರು ಎಲ್ಲ ದಡ್ರಾಬಡಿ ಖಂಡಿತ ನೋಡಿ ಮತವನ್ನು ಚಲಾಯಿಸಿ. ಯಾರು ಒಳ್ಳೆಯವರು ಯಾರಿಗಿದೆ ಇಂಥವ್ರು ಲೋಕಸಭೆಗೆ ಟಿಕೆಟ್ ಬಿಜೆಪಿ ಕೊಟ್ಟಿದ್ದಾರೆ. ಯಾವ ನೈತಿಕತೆ, ಯಾವ ಹೈಕಮಾಂಡು, ಯಾವ ಸರ್ವೆ ಮಾಡೋರೆ? ಸರ್ವೆ ಗಿರ್ವೆ ಏನು ಮಾಡಲ್ಲ. ಹಣ ಯಾರಿದೆ, ಪ್ರಭಾವ ಯಾರಿದೆ ಅವ್ರಿಗೆ ಮಾತ್ರ ಟಿಕೆಟು. ಯೋಚನೆ ಮಾಡಿ. ಗೋವಿಂದ ಕಾರಜೋಳ ಚಿತ್ರದುರ್ಗಕ್ಕೂ ಬಾಗಲಕೋಟೆಗೆ ಏನ್ ಸಂಬಂಧ? ಬಿಜೆಪಿಲಿ ಅಧಿಕಾರ ಇದ್ದಾಗ ಕರ್ನಾಟಕ ರಾಜ್ಯದಲ್ಲಿ ಸೋತು ಸುಣ್ಣವಾದ್ರು, ಗೆಟ್ ಔಟ್ ಅಂತ ಓಡಿಸಿದ್ರು ಬಾಗಲಕೋಟೆ ಜಿಲ್ಲೆಯಲ್ಲಿ ಯಾರನ್ನ? ಗೋವಿಂದ ಕಾರಜೋಳನ. ಚಿತ್ರದುರ್ಗ ಯಾರು ಗಂಡಸಿಲ್ವಾ? ಯಾಕೆ ಕೊಟ್ಟಿಲ್ಲ? ಅಲ್ಲಿ MLA Chandrappa ಅವ್ರ ಮಗ ರಘುಚಂದನ್ ಇದ್ರು, ಮಾಜಿ ಸಂಸದರು ಜನಾರ್ದನ್ ಸ್ವಾಮಿ ಇದ್ರು. ಇದೆಲ್ಲ ಕಣ್ಣು ಕಂಡಿಲ್ವಾ ಸ್ವಾಮಿ? ಯಡಿಯೂರಪ್ಪ ಹೇಳ್ತಾನೆ ನೋಡಿ, ಯಡಿಯೂರಪ್ಪ ಮತ್ತು ಅವರ ಮಗ ಹಿರಿಗಂಟ ಬಿಜೆಪಿ ಪಕ್ಷನ ಅವ್ರಿಗೆ ಗಿರುವಿಟ್ಟಿದ್ದಾರೆ ದೆಹಲಿ ಮಹಾನಾಯಕರು. ಇದನ್ನ ಅರ್ಥ ಮಾಡ್ಕೊಳ್ಳಿ ಕರ್ನಾಟಕ ಜನತೆ. ಇವರ ಗಿರುವಿ ಬಿಜೆಪಿ ಪಕ್ಷ ಗಿರಿವಿ ಆಗಿದೆ. ಅವ್ರು ಕಂಡಾಗೆಲ್ಲ ಕೈ ಮುಗಿದು ಇದು ಮಾಡುದು. ಮತ್ತು ವಿಜೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷ ಆದ್ರೆ ಅವರ ಪಟಾಲಂಗಳೇ, ಅವರ ಬೇನಾಮಿಗಳೇ, ಅವರ ಚೇಲೆಗಳೇ ಈಗ ಅಧಿಕಾರವನ್ನು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಇದೆಲ್ಲ ಯೋಚನೆ ಮಾಡಿ ಇದೆಲ್ಲ ನೋಡ್ಬೇಕು ನೀವು. ಬೇನಾಮಿ ಆಸ್ತಿ ರಕ್ಷಣೆ ಮಾಡೋಕ್ಕೋಸ್ಕರ ಮತ್ತು ಪಟಾಲಂಗಳವರು ಅವರು ಇವರ ರಕ್ಷಣೆ ಮಾಡೋಕ್ಕೋಸ್ಕರ ಎಲ್ಲ ಅವರೇ ಕೂತವ್ರೆ. ಅದಕ್ಕೋಸ್ಕರ ಕರ್ನಾಟಕ ಜನ ಮುಗ್ಧರಾಬೇಡಿ, ಮೂರ್ಖರಾಬೇಡಿ, ಮುಗ್ಧರಾಬೇಡಿ, ಮೂರ್ಖರಾಬೇಡಿ ಅಂತ ಹೇಳ್ತಾರಲ್ಲ, ಹಂಗಲ್ಲ, ಬಲಿಷ್ಠರಾಗಿ, ಬಲಿಷ್ಠರಾಗಿ. ಮುಗ್ಧರು ಸುಮ್ಮನೆ ಸಪ್ಗಿರ್ತಾರೆ ಏನದು, ಮೂರ್ಖ ಅಂದ್ರೆ ಏನು ಗೊತ್ತಿಲ್ಲದಿರ್ಬೇಡಿ, ನೀವು ಬಲಿಷ್ಠವಾಗಿರ್ಬೇಕು. ಇಲ್ಲಿ ಆಮೇಲೆ ಅಡ್ಜಸ್ಟ್ಮೆಂಟ್ ರಾಜಕಾರಣ, ಅಡ್ಜಸ್ಟ್ಮೆಂಟ್ ರಾಜಕಾರಣ. ಯಡಿಯೂರಪ್ಪ, ಸೋಮಣ್ಣ ಅವ್ರನ್ನ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ವರುಣ ಕ್ಷೇತ್ರ ಮತ್ತು ಚಾಮರಾಜನಗರ ನಿಲ್ಲಿಸಿ ಅವ್ರನ್ನ ಗಬ್ಬೆ ಬಿಡಿಸಿ ಅವ್ರನ್ನ ನಾಶ ಮಾಡಿಕೊಟ್ರು. ಈಗ ತುಮಕೂರು ನಿಂತಾರೆ, ಇಲ್ಲೇನ್ ಮಾಡ್ತಾರೋ ಭಗವಂತನೇ ಕಾಪಾಡಬೇಕು. ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ ಗೆಲ್ಲಲ್ಲ, ಗೆಲ್ಲಲ್ಲ. ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ DK ಸುರೇಶನ ಗೆಲ್ಲುದು. ಯಾವ ಪ್ರಳಯಾಂತಕ ಆಟ ಆಡಿದ್ರು ಮತದಾನ ಪ್ರಭುಗಳೇ ಮುದ್ರೆ ಒತ್ತಿದಾಗ ಗೊತ್ತಾಗುತ್ತೆ ಇವರ ಬಂಡವಾಳ. ಯಾವ್ಯಾವ ರಾಜಕೀಯ ವ್ಯಕ್ತಿಗಳು ತಮ್ಮ ಬಂಡವಾಳವನ್ನು ಎಲ್ಲೆಲ್ಲಿ ಬೇಯಿಸ್ಕೊತಿದ್ದಾರೆ ಅನ್ನೋದು ಅವತ್ತು ಗೊತ್ತಾಗುತ್ತೆ. ಮತದಾನ ಪ್ರಭುಗಳೇ ಎಚ್ಚರಿಕೆಯಿಂದ ಒಳ್ಳೆ ರೀತಿ ಹೆಜ್ಜೆ ಇಡಿ, ಯಾರಿಗೂ ಹೆದರಬೇಡಿ, ಅಂಜಬೇಡಿ. ಭಗವಂತ ಒಂದಿನ ಹುಡ್ತೀವಿ, ಒಂದಿನ ಸಾಯ್ತೀವಿ. ನಾವೇನು ಒಳ್ಳೇದ್ ಮಾಡಿದೀವಿ ಅದು ಉಳ್ಕೊಳ್ಳುತ್ತೆ, ಕೆಟ್ಟದ್ನ ಥೂ ಅಂತ ಕ್ಯಾಕರಿಸಿ ಉಗಿತಾರೆ. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಶೋಭಾ ಕರಂದ್ಲಾಜೆ ಅವ್ರಿಗೆ ನೆಕ್ಸ್ಟ್ ಬಸ್ ಟಿಕೆಟ್ನ ನೀವು ತೋರಿಸಿದ್ರೆ ನಂಗೆ ತುಂಬಾ ಒಳ್ಳೇದಾಗುತ್ತೆ ಖಂಡಿತ. ಆ ಅಮ್ಮನಿಂದ ಹೆಣ್ಣಿಗೆ ಎಣ್ಣೆ ಶತ್ರು ಅಂತಾರೆ. ಹೆಣ್ಮಕ್ಳಿಗೆ ಎಷ್ಟು ಆ ಅಮ್ಮ ತೊಂದರೆ ಮಾಡಿದೆ ಗೊತ್ತಾ? ಯಾರಿಗೂ ಹೆಲ್ಪ್ ಮಾಡಿಲ್ಲ, ಯಾರಿಗೂ ಹೆಲ್ಪ್ ಮಾಡ. ಯಡಿಯೂರಪ್ಪ ಮಾತ್ರ ಲಿಂಗಾಯತರು ಬೇಕು, ಆದ್ರೆ ಲಿಂಗಾಯತ ಜನಾಭ್ಯಂತರ ಬೇಕಾಗಿಲ್ಲ. ಯಡಿಯೂರಪ್ಪ ಮಾತ್ರ ಯಮ್ಮನ್ ಬೇಕು, ಈ ಅಪ್ಪನ್ಗೆ ಆಯಮ್ಮ ಬೇಕು, ಯಾರು ಬೇಡ, ಹಠಮಾರಿ. ಅದಕ್ಕೋಸ್ಕರ 81 ವರ್ಷ ನಡಿಕಾಗಲ್ಲ, ಇನ್ನು 5 ವರ್ಷ ಫುಲ್ಲು ದೊಣ್ಣೆ ಕೊಡ್ಬೇಕಾಗುತ್ತೆ, ಯೋಚನೆ ಮಾಡಿ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಯಡಿಯೂರಪ್ಪ ಲಿಂಗಾಯತರ ನಾಯಕರಲ್ಲ, ನಾವ್ಯಾರು ಒಪ್ಕೊಳ್ಳೋ ಸಾಧ್ಯ ಇಲ್ಲ. ನಾ ಲಿಂಗಾಯತ, ನನಗೆ ನಾನೇ ನಾಯಕ. ಹಿಂದೆ ಕಂಪ್ಯೂಟರ್ ಇರಲಿಲ್ಲ, ಟಿವಿ ಇರ್ಲಿಲ್ಲ, ಫೋನ್ಗಳು ಸರಿಯಾಗಿರ್ಲಿಲ್ಲ. ಅದಕ್ಕೆ ದಡ್ರು ಯಡಿಯೂರಪ್ಪ ನಮ್ಮ ನಾಯಕ ಅಂತಿದ್ರು. ಆ ಬಕೆಟ್ಗಳೇ ಇರೋದು. ಗೋವಿಂದ ಕಾರಜೋಳ ಯಡಿಯೂರಪ್ಪನ ಬಕೆಟು ಯಾವಾಗ ಹಿಂದೆನೇ ಇರುತ್ತೆ, ಒಂದು ಮಾತಾಡಬಲ್ಲ ಅಲ್ಲೂ. ಅದಕ್ಕೋಸ್ಕರ ಅದೇ ರೀತಿ ಹಿಂದೆ ಇಲ್ಲಿ ಸದಾನಂದ ಗೌಡ ಇದ್ದ, ಎಲ್ಲಿ ಬೆಂಗಳೂರು ಉತ್ತದೆ, ಆಯಪ್ಪನ ಕಂಟಿನ್ಯೂ ಮಾಡ್ಬೋದಾಯ್ತು. ಇವರೇ ಎದುರಿಸಿ ಮಾತಾಡಿಸಿ ಎಲ್ಲ ಮಾಡಿ ಟಿಕೆಟ್ ಕೊಡಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಅದೇ ವಿಜಯಪುರದಲ್ಲಿ ರಮೇಶ್ ಜಿಗಜಿಣಗಿ ಅವ್ರಿಗೆ ವಯಸ್ಸಾಗಿಲ್ವಾ, ಅವ್ರಿಗೆ ಕಂಟಿನ್ಯೂ ಮಾಡಿದ್ರು.
ಇನ್ನು ಫೈವ್ ಬ್ರ್ಯಾಂಡು ಪ್ರತಾಪ್ ಸಿಂಹ ಮೈಸೂರು, ಯಾಕೆ ಅವ್ರು ಗಂಡಸಲ್ವಾ, ಯಾಕೆ ಕೊಟ್ಟಿಲ್ಲ? ಮುಂದೆ ನೆಕ್ಸ್ಟ್ ಚೆನ್ನಾಗಿ ಬೆಳೆದ್ಬಿಡ್ತಾನೆ ಒಕ್ಕಲಿಗರವರು ಅನ್ಕೊಂಡು ಒಕ್ಕಲಿಗರು ಇವ್ರು ಗುನ್ನ ಹೊಡೆದವ್ರೆ. ಯೋಚನೆ ಮಾಡಬೇಡಿ. ಅದಕ್ಕೋಸ್ಕರ ಮತ್ತೆ ಇವರು ಯಡಿಯೂರಪ್ಪ ಮತ್ತು ಕುಮಾರಸ್ವಾಮಿ ಅವ್ರು ಸೇರ್ಕೊಂಡಿರೋದು ತಮ್ಮ ತಮ್ಮ ಫ್ಯಾಮಿಲಿ, ತಮ್ಮ ತಮ್ಮ ಕುಟುಂಬ ಉದ್ಧಾರ ಮಾಡೋಕ್ಕೋಸ್ಕರ ಇವರು ಮೈತ್ರಿ ಮಾಡ್ಕೊಂಡಿರೋದು. ಕಾರ್ಯಕರ್ತರು ಮತ್ತು ಜನಗಳನ್ನ ಒಳ್ಳೇದು ಮಾಡೋಕ್ಕೆ ಇವರು ಮೈತ್ರಿ ಮಾಡ್ಕೊಂಡಿಲ್ಲ ಸ್ವಾಮಿ. ಖಂಡಿತವಾಗಿ ಹೇಳ್ತೀನಿ, ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು. ಯಾತಕ್ಕೆ ಅಂತಂದರೆ ಪ್ರತಿಯೊಬ್ಬರೂ ತನ್ನ ಕುಟುಂಬ ಅಂತ ಇರುತ್ತೆ. ಎಷ್ಟು ಕುಟುಂಬ ಎಷ್ಟು ತಿಂತಾರೆ, ಎಷ್ಟು ತಿಂತಾರೆ ಯೋಚನೆ ಮಾಡಿ. ಇಡೀ ಶಿವಮೊಗ್ಗ ಅವ್ರ ಆಸ್ತಿ, ಈ ಕಡೆ ಇವ್ರದ್ದು ಆಸ್ತಿ. ಏನು ಮಾಡ್ತೀರಿ? ಕಾರ್ಯಕರ್ತರು ಹೋದರೆ ಮೂಸ್ ನೋಡೋಕ್ಕಾಗಲ್ಲ, ಹತ್ರಕ್ಕೆ ಬಿಟ್ಕೊಳ್ಳಲ್ಲ ಇವರು. ಈಗೆಲ್ಲ ಹೇಳ್ತಾರೆ ಕಣ್ಣಲ್ಲಿರು ಆ ಟವಲು, ಒಂದು ಟವಲ್ ಅಂತ ಗೊತ್ತು ಅಷ್ಟು ಹೇಳ್ತಾರೆ ಅಪ್ಪ ಮಕ್ಕಳು. ಈ ಯಡಿಯೂರಪ್ಪನಾಗಲಿ ಮತ್ತು ಕುಮಾರಸ್ವಾಮಿ ಆಗಲಿ. ಯಡಿಯೂರಪ್ಪ ಬಿಡಿ ಗೊತ್ತು, ಅಯ್ಯಪ್ಪ ದೇವರೇ ಭಗವಂತ, ಅವರು ಏನು ನಾಯಕ ಅಂತ ಬೆಳೆದ್ರೋ ಅದಕ್ಕೋಸ್ಕರ ಅವ್ರದ್ದು ಯಾರು ಚೆನ್ನಾಗಿರ್ತಾರೆ ಅವ್ರನ್ನ ಇದು ಮಾಡೋದಷ್ಟೇ. ಬಗ್ಗಿ ಯಾರು ಹಿಡಿತಾರೆ ಅವ್ರಿಗೆ ಮಾತ್ರ, ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಪಕ್ಷದಲ್ಲಿಲ್ಲ. ಹಿಂದೆ ಯಾರ್ಯಾರೋ ಸಂತೋಷ್ ಜಿ ಅಂತಿದ್ರು ಸಂಘಟನಾ ಕಾರ್ಯದರ್ಶಿ, ಆ ಪುಣ್ಯಾತ್ಮ ಪಕ್ಷಕ್ಕೆ ಎಷ್ಟೊಂದು ಶ್ರಮ ಪಟ್ಟರು. ಇವತ್ತು ಅವರು ಎಲ್ಲೋ ಇದ್ದಾರೆ, ದೇವರು ಒಳ್ಳೇದು ಮಾಡಲಿ ಅವ್ರಿಗೆ. ಒಂದು. ಎರಡನೇದು ಯತ್ನಾಳು ಹಿಂದೂ ಹುಲಿ ಪ್ರತಿದಿನ ಕುಗ್ತೈತೆ. ಈ ಮರವನ್ನು ಕುಟ್ಟುವ ಒಂದು ಅಕ್ಕಿ ಪಕ್ಷಿ ಇದೆ, ಅದಕ್ಕಿರೋ ಶಕ್ತಿ ಯಾವ್ದಕ್ಕೂ ಇಲ್ಲ, ಅಂಥ ಮರನ ಕುಟ್ಟುತ್ತೆ ಅಂತ ಡೈಲಿ ಗುಟ್ರಾಗ್ತಿದ್ರು ಹಿಂದೂ ಹುಲಿ ಅಂತ. ಅಂಥವ್ರಿಗೆ ಮೂಲ ಕಳಿಸ್ತಿದ್ದಾರೆ ಇವರು. ನೋಡೋಣ, ನೋಡಿ ಎಲ್ಲಿ ಗಂಟೆ ಇವರು ಆರುತ್ತೆ ನೋಡು, ಆರಮೇಲೆ ಗೊತ್ತು ಅಕ್ಕಪಕ್ಕ ಎಲ್ಲಿ ಗಂಟೆ ಆರುತ್ತೆ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ಯೋಚನೆ ಮಾಡ್ದೇ ಎಲ್ಲರೂ ಮತದಾನ ಮಾಡಿ, ಮೀನಮೇಷ ಎಣಿಸ್ಬೇಡಿ. ನಿಮಗೆ ಮನಸ್ಸಿಗೆ ಇಚ್ಛೆ ಏನಿದೆ ಅದಕ್ಕೋಸ್ಕರ ನಮ್ಮ ಜನ್ಮಸಿದ್ಧ ಹಕ್ಕು ಇದು ಪ್ರಜಾಪ್ರಭುತ್ವದಲ್ಲಿ. ಯಾರನ್ನ ಗೆಲ್ಲಿಸ್ಬೇಕು ಅನ್ನೋದನ್ನು ನೀವು ತೀರ್ಮಾನ ಮಾಡಿ. ಆದರೆ ನಿಮ್ಮ ಮನೆತನಗಳಿಗೆ ಯಾರು ಒಳ್ಳೇದು ಮಾಡ್ತಾರೆ ಅದನ್ನು ಯೋಚನೆ ಮಾಡ್ಕೊಂಡು ಮತವನ್ನು ಹಾಕಿ ಅಂತ ಹೇಳ್ತಾ ಈ ನಿಮ್ಮ ಲೋಕಸಭೆ ಬೆಂಗಳೂರು ಉತ್ತರ ಅಭ್ಯರ್ಥಿಯಾದ ನಂಜುಂಡಸ್ವಾಮಿ ಇಲ್ಲಿಗೆ ವಿರಾಮ ಘೋಷಿಸ್ತೀನಿ. ನಮಸ್ಕಾರ.